Janaparavani ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ರಾಜೇಶ್ವರಿ. ಕಥೆ ಬಿಳಿ ಕೊಕ್ಕರೆಗಳು, ರಚನೆ ಹಾಗೂ ಧ್ವನಿ ಶ್ರೀಮತಿ ಗೀತಾ ಎನ್.ಡಿ.
ಕತೆ ಕೊಕ್ಕರೆ. ಒಂದು ಮಲೆನಾಡ ಊರು, ಹಚ್ಚ ಹಸಿರಿನ ಸುಂದರ ತಾಣ, ಮುಗಿಲೆತ್ತರಕ್ಕೆ ಕಂಪಿಸುವಂಥ ವಾತಾವರಣ, ಸುಂದರವಾಗಿ ಬೆಳೆದಂಥ ಗಿಡಮರ, ಇದೊಂದು ಪ್ರಕೃತಿ ವಿಸ್ಮಯ ತಾಣ. ಇಲ್ಲಿ ಬಿಳಿಕೊಕ್ಕರೆಗಳು ಬಹಳ ಇದ್ದವು. ಇವುಗಳು ಒಂದಕ್ಕೊಂದು ಅವಿನಾಭಾವ ಸಂಬಂಧವನ್ನು ಹೊಂದಿದ್ದವು. ಕೊಕ್ಕರೆಯು ತನ್ನ ಬಳಗವನ್ನು ಕರೆದುಕೊಂಡು ಜೊತೆಯಾಗಿ ಸ್ನೇಹಮಯದಿಂದ ವಾಸಿಸುತ್ತಿದ್ದವು. ಈ ಎಲ್ಲ ಕೊಕ್ಕರೆಗಳ ಮಧ್ಯೆ ಒಂದು ಕಿಂಗ್ಲಿಯರ್ ಎಂಬ ಕೊಕ್ಕರೆ ತುಂಬ ಜಾಣವಾಗಿತ್ತು. ಎಲ್ಲ ಕೊಕ್ಕರೆಗಳು ಅದನ್ನು ಅನುಕರಣೆ ಮಾಡುತ್ತಿದ್ದವು. ಹುಲ್ಲುಗಾವಲಿನಲ್ಲಿ ಹುಳುಗಳನ್ನು ಹುಡುಕಿ ಹೆಕ್ಕಿ ತಿನ್ನುತ್ತಿದ್ದವು. ರೈತ ಭೂಮಿಯಲ್ಲಿರುವ ಕೀಟಗಳನ್ನು ದೂರದಿಂದಲೇ ನೋಡಿ ಬೇಟೆಯಾಡುವ ಶಕ್ತಿ ಈ ಕೊಕ್ಕರೆಗಳಿಗೆ ಇತ್ತು. ಕಿಂಗ್ಲಿಯರ್ ಮಾತ್ರ ತುಂಬ ರಭಸವಾಗಿ ವೇಗವಾಗಿ ಹಾರಾಡುತ್ತಿತ್ತು. ದೂರದಿಂದಲೇ ತಮಗೆ ಅಪಾಯವಿದೆ ಎಂದು ತಿಳಿಯುವ ಶಕ್ತಿ ಇವುಗಳಿಗೆ ಇತ್ತು. ಮಾನವನಿಗೆ ಇರದಂಥ ಮಾನವೀಯತೆ, ನೈತಿಕತೆ ಇವುಗಳ ಮಧ್ಯೆ ಇತ್ತು. ಯಾವಾಗಲೂ ಸುಂದರವಾದ ಗೆಳೆತನ, ಪ್ರೇಮಮಯ ಜೀವನವಾಗಿದ್ದವು. ಕೊಕ್ಕರೆಗಳು ಆಗಸದಲ್ಲಿ ಹಾರುತ್ತಾ ಹೊರಟರೆ ಏನೋ ಒಂದು ವಿಹಂಗಮ ನೋಟ ಕಾಣುತ್ತಿತ್ತು. ಒಂದು ರೀತಿಯಲ್ಲಿ ರೈತನಿಗೆ ಆಪ್ತಮಿತ್ರ. ಬೆಳೆನಾಶಕ ಕೀಟಗಳನ್ನು ತಿಂದು ರೈತನ ಬೆಳೆಗೆ ಹಾನಿಯಾಗದಂತೆ ತಡೆಯುವ ಶಕ್ತಿ ಈ ಕೊಕ್ಕರೆಗಳಿಗೆ ಇತ್ತು. ಕೊಕ್ಕರೆಗಳು ರೈತ ಜಮೀನಿಗೆ ನೀರು ಹಾಯಿಸುವಾಗ ಬರುತ್ತವೆ. ನೀರಿನಲ್ಲಿ ತೇಲಿ ಹೋಗುವ ಕೀಟಗಳನ್ನು ತಿಂದು ಗಬಕ್ಕನೆ ನುಂಗುತ್ತವೆ. ಕೊಕ್ಕರೆಗಳು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹಾರಲು ಎಲ್ಲವುಗಳು ಮಾತನಾಡುತ್ತವೆ. ಅದರಂತೆ ಕಿಂಗ್ಲಿಯರ್ ಕೂಡ ನಾವು ಈ ಪ್ರದೇಶದಿಂದ ಸೂಕ್ತವಾದ ವಾತಾವರಣಕ್ಕೆ ಹೊಂದುವ ನೀರಿನ ವ್ಯವಸ್ಥೆ ಇರುವಂಥ ಪ್ರದೇಶಕ್ಕೆ ಇಂದು ಹೊರಡಬೇಕು ಎಂದು ಹೇಳಿತು. ಇದರ ಮಾರ್ಗದರ್ಶನದಲ್ಲಿ ಎಲ್ಲ ಕೊಕ್ಕರೆಗಳು ಸಿದ್ಧವಾದವು. ಇವು ಹಾರಲು ಪ್ರಾರಂಭಿಸಿದರೆ 10 ಗಂಟೆಗಳವರೆಗೂ ಹಾರುತ್ತಲೇ ಇರುತ್ತವೆ. ಇವು ದೂರದ ಪ್ರದೇಶಗಳಿಗೆ ವಲಸೆ ಹೋಗುವಾಗ ತಮ್ಮದೇ ಆದ ಒಂದು ಗುರುತನ್ನ ಹಾಕಿಕೊಂಡು ಅದೇ ಮಾರ್ಗದಲ್ಲಿ ಇಳಿಯುತ್ತವೆ.
ಅದರಂತೆ ಎಲ್ಲವೂ ಹೊರಟವು. ಕೊಕ್ಕರೆ ಬಾನಿನಲ್ಲಿ ಹಾರಲು ಪ್ರಾರಂಭಿಸಿದವು. ದೂರ ದೂರ ಸಾಗಿದಂತೆ ಇವುಗಳ ನಡುವಿನ ಅಂತರ ಹೆಚ್ಚಾಯಿತು. ದೂರದೃಷ್ಟಿಯಿಂದ ಹಾರುವ ಕೊಕ್ಕರೆಯನ್ನು ನೋಡಿದಾಗ ಕೊಕ್ಕರೆ ಉದ್ದನೆಯ ಕತ್ತು ವಿಮಾನದ ಮುಂಭಾಗದಂತೆ ಕಾಣಿಸಿತು. ಪುಕ್ಕಗಳು ವಿಮಾನದ ರೆಕ್ಕೆಗಳಂತೆ ಕಂಡವು. ಹಿಂಭಾಗವೂ ಕೂಡ ವಿಮಾನದ ಚಿತ್ರದಂತೆ ಕಾಣಿಸಿತು. ವಿಮಾನವೇನೋ ಹಾರುತ್ತಿವೆಯೇನೋ ಅನಿಸಿತು. ಆಗಸದಲ್ಲಿ ಕೊಕ್ಕರೆಗಳು ತಮ್ಮ ಗರಿಯನ್ನು ಯಾರ ಹಂಗಿಲ್ಲದೆ ನೀಳವಾಗಿ ಬಾಚಿ ಹಾರುತ್ತಿದ್ದವು. ಇದಾದ ಸ್ವಲ್ಪ ಹೊತ್ತಿನ ನಂತರ ಕೆಳಗೆ ಹರಿಯುವ ಕೊಳದಲ್ಲಿ ಒಂದು ಮೀನನ್ನು ದೂರದಿಂದಲೇ ನೋಡಿತು. ಆಗ ಕೊಕ್ಕರೆ ಆದಂಥ ಕಿಂಗ್ ಲಿಯರ್, ಈ ಬೇಟೆಯನ್ನು ಆಡಲೇಬೇಕು, ತಮ್ಮೆಲ್ಲರಿಗೂ ಇದು ವಾಸಿಸಲು ಯೋಗ್ಯವಾದ ಸ್ಥಳ ಎಂದು ತನ್ನದೇ ಆದಂಥ ಧ್ವನಿಯಲ್ಲಿ ಸಂಜ್ಞೆಯನ್ನು ಇತರ ಕೊಕ್ಕರೆಗೂ ಕೊಟ್ಟಿತು. ಆಗ ಎಲ್ಲ ಕೊಕ್ಕರೆಗಳು ಕಿಂಗ್ ಲಿಯರ್ ಮಾತಿನಂತೆ ಭೂಮಿಗೆ ಲ್ಯಾಂಡಿಂಗ್ ನಿರ್ಧಾರ ಮಾಡಿದವು. ಕೊಕ್ಕರೆಗಳು ಭೂಮಿಯನ್ನು ತಲುಪುವಾಗ ಅವುಗಳ ವೇಗ, ಕಾರ್ಯಕ್ಷಮತೆ, ಧೈರ್ಯ, ಸಾಹಸವನ್ನು ನೋಡಿ ಅಚ್ಚರಿಯಾಯಿತು. ಹರಿಯುವ ಸರೋವರದ ದಂಡೆಯ ಮೇಲೆ ಎಲ್ಲ ಕೊಕ್ಕರೆಗಳು ಬಂದು ಲ್ಯಾಂಡಿಂಗ್ ಆದವು. ಇದನ್ನು ನೋಡಿದ ಮೇಲೆ ನನಗೆ ಅನಿಸಿತು, ಮನುಷ್ಯನ ಜ್ಞಾನಕ್ಕಿಂತ ಪ್ರಕೃತಿಯಲ್ಲಿ ನಲಿಯುವಂಥ ಈ ಹಕ್ಕಿಗಳ ಜ್ಞಾನ ಮಿಗಿಲಾದುದು ಮತ್ತು ಮೇಲುಗೈಯಾಗಿದೆ ಎನಿಸಿತು. ಇದನ್ನು ನೋಡೇ ವಿಜ್ಞಾನಿಗಳು ವಿಮಾನ ಹಾರಿಸುವ ಮತ್ತು ಇಳಿಸುವ ಜ್ಞಾನವನ್ನು ಕಲಿತಿರಬೇಕು ಎಂದು ಕೊಕ್ಕರೆಯ ತಂಡಕ್ಕೆ ಧನ್ಯವಾದ ಹೇಳಿ ಈ ಮುಂದೆ ಸಾಗಿದೆನು.